ಆಗೈತೆ.
ಕ್ಯಾಚ್ ಬಿಡು. ತಲೆ ಮಾತ್ರ ಬಾಟ್ಲಿ ಎಲ್ಲೈತಣ್ಣ? ಕೆಳಗೆ ಏನು?
ಅದೇ ಟಾರ್ಚ್ ಆನ್ ಆಗಲಿ.
ಇದು ಗ್ಯಾರೆ ಹೋಗ್ಕಂಡ್ರ.
ಕಾಣಲ್ಲ.
ಅಣ್ಣ ಕಾಣಲ್ಲ.
ಇಲ್ಲ ತೆಗೆ, ತಲೆ ತೆಗೆಯಲೇ. ಏ ಇಲ್ಲಿ ಒಂದು ಟಾರ್ಚ್ ಹಾಕ್ಬೇಕಾಯ್ತು.
ಅಣ್ಣ.
ನೀ ನಾಗ ನಾಗ ಬೈದ್ ಗೀದು.
ಯಾಕೆ ಬೈತ?
ಬಾಟ್ಲಿ.
ಹ್ಞೂ. ಬೈಯಲ್ಲ. ನೋಡಿ ನೋಡಿ ಕಾಣ್ತಾ ಇದೆ.
ನೋಡಿ ನೋಡಿ ಇಲ್ಲಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೆಂಗ್ ಹಿಡಿತಾರೆ.
ಕ್ಯಾಪ್ ಕೊಡ.
ಹಾಂ.
ಕ್ಯಾಪ್ ಕೊಡು, cap cap cap.
Cap.
Cap ಕೊಡು. ನೋಡಿ ಫ್ರೆಂಡ್ಸ್, ಹಾವು ಹೆಂಗ್ ಹಿಡಿದಿದ್ದಾರೆ ಮುನಿಯಣ್ಣ ಅವರು. ನೋಡಿ ಫ್ರೆಂಡ್ಸ್, ಹಾವು ಇದೆ ಅದ್ರಾಗೆ.
ಸಕ್ಸಸ್ಫುಲ್. ಯಾರ್ಯಾವು ತಗ ಹಿಡ್ಕಳ, ಏನ್ ಮಾಡ್ಬೇಡ, ಮ್ಯಾಕ್ ಬರ್ತೀನಿ ತಗ ಹಿಡ್ಕ.
ಆಫ್ ಮಾಡೋಣ ಇನ್ನು ವಿಡಿಯೋದು.
ಹಾ, ವಿಡಿಯೋ ಆಫ್ ಮಾಡು.
ಮುಂದಕ್ಕೆ ಬಂದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಇವರು ಹೇಳೋ ಪ್ರಕಾರ ಇವ್ರ ಹೆಸರು ಶ್ರೀಪಾದ ಅಂತಂದು.
ಟಾರ್ಚ್ ಅವನ್ ಕಡೆ.
ಇವರು ಪಾಪ ಹುಡುಗ ನೋಡಿದಾರೆ ಇಲ್ಲಿ ಈ ಫಿಲ್ಟರ್ ನೀರ್ ಮಗ್ಲಾಗೆ ಟ್ಯಾಂಕ್ ಒಳಗೆ ಹೆಚ್ಚು ಕಮ್ಮಿ ಒಂದು 6 ತಿಂಗಳಿಂದ 8 ತಿಂಗಳು ತಕನ ಇದ್ರ ಒಳಗಿತ್ತು, ಯಾರು ನೋಡಿಲ್ಲ. ಇದು ಗ್ಯಾರವಿನ ಮರಿ, ಇನ್ನ ಚಿಕ್ಕದನ್ಸುತ್ತೆ ಮೋಸ್ಟ್ಲಿ, ಒಂದು 1.5 ವರ್ಷ 2 ವರ್ಷ ಆಗಿರ್ಬೋದು ಗ್ಯಾರವಿನ ಮರಿ. ಇದನ್ನ ಹೋಗಿ ರಿಲೀಸ್ ಮಾಡ್ತೀನಿ. ರಿಲೀಸ್ ಮಾಡೋ ಹತ್ರ ಕ್ಲೀನಾಗಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಈಗ ನೋಡಿ ಇದ್ರೊಳಗೆ ಐತೆ ನೋಡ್ರಿ, ಬಂತು. ಈಗ ರಿಲೀಸ್ ಮಾಡ್ತೀನಿ, ಬರ ಹಿಂಗೆ ನೋಡ್ರಿ, ಆರಾಮಾಗಿ ಹೋಗುತ್ತೆ ಅದ್ರ ಪಾಡಿಗೆ ಅದು. ನೋಡ್ರಿ, ಅದಕ್ಕೆ ಎಷ್ಟು ಖುಷಿ ಆಗ್ತೈತೋ ಗೊತ್ತಿಲ್ಲ. ಇಷ್ಟು ದಿನ ಬರೀ ನೀರಾಗಿದ್ದು ಇದ್ದಿದ್ದು ಭಾಳ ಇದಾಗಿತ್ತು. ಇದು ಕ್ಯಾರಾವಿ ಮರಿ. ಓಕೆ ಗೆಳೆಯ, ಹೋಗಿ ಬರ್ತೀಯಾ? ಏ ನಾನೇ ಕಣೋ ಹಿಡಿದಿರೋದನ್ನ. ನೋಡಿ, ಅದು ಪಾಪ ಹೋಗಲಿ ಅದ್ರ ಪಾಡಿಗೆ ಅದು. ಹೋಗು ಆರಾಮಾಗಿ ಇದ್ಬಿಡು, ಹೋಗಪ್ಪ. ಭಾಳ ಸುಸ್ತಾಗೈತೆ, ಭಾಳ ಸುಸ್ತಾಗೈತೆ ಫ್ರೆಂಡ್ಸ್. ಇದು ಭಾಳ ದಿನ ಕಿಲಿಗೆ ನೀರಾಗಿತ್ತು, ಹಂಗಾಗಿ ಅದನ್ನು ಇವಾಗ ರಿಲೀಸ್ ಮಾಡೀನಿ. ನೋಡಿ ಹೋಗ್ತೈತೆ.
ಓಕೆ ಫ್ರೆಂಡ್ಸ್,
ವಿಡಿಯೋ ಮಾಡಪ್ಪ.
ನೋಡಿ ಫ್ರೆಂಡ್ಸ್ ಯಾವ ರೀತಿ ಹೋಗ್ತೈತೆ. ಭಾಳ ಸುಸ್ತಾಯ್ತೆ ಫ್ರೆಂಡ್ಸ್, ಹೆಚ್ಚು ಕಮ್ಮಿ ಭಾಳ ದಿನ ಕಿಲಿಗಿತ್ತಲ್ಲ ನೋಡ್ರಿ. ನಾನು ಟಾರ್ಚ್ ಬಿಡೋದಕ್ಕೆ, ಟಾರ್ಚ್ ಆನ್ ಮಾಡಿ ವಿಡಿಯೋ ಮಾಡ್ತಿರೋದಕ್ಕೆ ಅದು ನನ್ನ ಕಡೆಗೆ ಬರ್ತೈತೆ. ಆದ್ರೂ ಅದನ್ನು ಪರಿಸರಕ್ಕೆ ಬಿಟ್ಟ ಇನ್ನಿ ಅಂತ ಹೇಳ್ತಾ ಓಕೆ ಬಾಯ್ ಫ್ರೆಂಡ್ಸ್.